ಹರಿದು ಹಂಚಿ ಹೋಗಿದ್ದ ಹುಕ್ಕೇರಿ ತಾಲೂಕಿನ 1,50,047 ಹೆಕ್ಟೇರ್ ಅರಣ್ಯ ಪ್ರದೇಶದ ಎಲ್ಲ ಗ್ರಾಮಗಳನ್ನು ಒಗ್ಗೂಡಿಸಿ ಪ್ರಾದೇಶಿಕ ಅರಣ್ಯ ವಲಯವನ್ನು ರಚಿಸುವ ಕನಸಿನೊಂದಿಗೆ ಅಡಿಪಾಯ ಹಾಕಿದ ದಿವಂಗತ ಶ್ರೀ ಉಮೇಶ್ ವಿ ಕತ್ತಿ, ಮಾಜಿ ಸಚಿವ, ಕಾರ್ಯಕ್ಷಮತೆಯ ಕನಸು ನನಸಾಗಲು ಅರಣ್ಯ ಕಚೇರಿಯ ನೂತನ ಕಟ್ಟಡಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿ ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಮಹಾಸಂಸ್ಥಾನ ಮಠ ನಿಡಸೋಸಿರವರು ಪರಿಸರ ರಕ್ಷಣೆಗೆ ಅರಣ್ಯ ಪ್ರದೇಶದ ನೆಡುತೋಪುಗಳಿಗೆ ಹನಿ ನೀರಾವರಿ ನಿರ್ಮಿಸಿ ವಿಶಿಷ್ಟ ರೀತಿಯಲ್ಲಿ ಅರಣ್ಯ ಸಂರಕ್ಷಣೆ ಮಾಡುತ್ತಿರುವುದು ರಾಜ್ಯದಲ್ಲಿ ಮೊದಲ ಮಾದರಿ ಕಾರ್ಯ ಮತ್ತು ನರ್ಸರಿಯಲ್ಲಿ ಅತ್ಯಂತ ಎತ್ತರದ ಸಸಿಗಳನ್ನು ಬೆಳೆಸಿ ಉತ್ತಮ ಕಾರ್ಯ ಮಾಡುತ್ತಿರುವುದಕ್ಕೆ ಶ್ಲಾಘಿಸಿ ಆಶೀರ್ವಚನ ನೀಡಿದರು. ಮತ್ತು ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ ಆಗಮಿಸಿ ಹಿತವಚನ ನೀಡಿದರು. ಅಚ್ಚುಕಟ್ಟಾಗಿ ವಲಯ ಕಚೇರಿಯನ್ನ ನಿರ್ಮಾಣಗೊಳ್ಳಲು ಕಾಯ ವಾಚ ಮನಸ ಪರಿಶ್ರಮಿಸಿ ನೂತನ ಕಟ್ಟಡವನ್ನ ಶ್ರೀ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಬೆಳಗಾವಿ ಉದ್ಘಾಟಿಸಿ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ನಿಖಿಲ್ ಕತ್ತಿ, ಮಾನ್ಯ ಶಾಸಕರು ಹುಕ್ಕೇರಿ ಅವರು ವಹಿಸಿದರು. ಕಟ್ಟಡದ ವಿಶಿಷ್ಟತೆಗೆ ಮಾನ್ಯ ಶ್ರೀ ಮಂಜುನಾಥ ಚೌಹಾಣ್, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಬೆಳಗಾವಿ ವೃತ್ತ, ಬೆಳಗಾವಿಯವರು ಮೇಲು ಉಸ್ತುವಾರಿ ನಿರ್ವಹಿಸಿ ನಿರ್ದೇಶನ ನೀಡಿದರು. ಕಚೇರಿಯ ಹಳ್ಳಿ ಶೈಲಿಯ ಸೊಬಗಿನ ರೂಪರೇಷಕ್ಕೆ ಮಾನ್ಯ ಶ್ರೀ ಎಸ್.ಕೆ. ಕಲ್ಲೋಳಿಕರ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಬೆಳಗಾವಿ ವಿಭಾಗ, ಬೆಳಗಾವಿ ಅವರ ಮಾರ್ಗದರ್ಶನ ಮಾಡಿದರು. ಕಟ್ಟಡವನ್ನು ಕ್ಷಿಪ್ರಗತಿಯಲ್ಲಿ ನಿರ್ಮಾಣ ಹೊಂದಲು ಮಾನ್ಯ ಶ್ರೀ ಶಿವರುದ್ರಪ್ಪ ಕಬಾಡಗಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಬೆಳಗಾವಿ ಉಪವಿಭಾಗ, ಬೆಳಗಾವಿಯವರು ಪರಿಶ್ರಮ ವಹಿಸಿರುತ್ತಾರೆ. ಈ ವನಸಿರಿ ಕಟ್ಟಡಕ್ಕೆ ಬುನಾದಿಯಂತೆ ಕರ್ತವ್ಯ ನಿರ್ವಹಿಸಿದ ಮಾನ್ಯ ಶ್ರೀ ಪ್ರಸನ್ನ ಬೆಲ್ಲದ್, ವಲಯ ಅರಣ್ಯಾಧಿಕಾರಿ ಹುಕ್ಕೇರಿ ಮತ್ತು ವಲಯದ ಸಿಬ್ಬಂದಿ ಜನರು ಹಾಗೂ ಶ್ರೀ ಬಸವರಾಜ್ ಪರವಿನಾಯಕರ್ ಗುತ್ತಿಗೆದಾರರು, ಮಾಧ್ಯಮ ಪ್ರತಿನಿಧಿಗಳು ಹಾಗೂ ತಾಲೂಕಾ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Shantinath Magadum, Bharata Vaibhava news, Hukkeri.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your